ನಿಮ್ದು ಯಾವ ತಂಡಮ್ಮ? ಯಾವುದು? ಕುವೆಂಪು. ನಿಮ್ಮದು? ದಾರಾ ಬೇಂದ್ರೆ. ಶಿವರಾಮ್ ಕಾರಂತ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ವಿ ಕೃ ಗೋಕಾಕ್. You are Ananthamurthy. Girish Karnad. ನಿಮ್ಮ ತಂಡನಾ? ಚಂದ್ರಶೇಖರ್ ಕಂಬಾರ್. ಒಟ್ಟು ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಈ ತಂಡ ಇಲ್ಲೇ ಇದೆ. ಸರಿ, ಈಗ ನಮ್ಮ ಶಾಲೆಯಲ್ಲಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆರಂಭಿಸೋಣ. ನಮ್ಮ ದೇಶ ಭಾರತ. ನಮ್ಮ ದೇಶದ ರಾಜಧಾನಿ? ದೆಹಲಿ. ನಮ್ಮ ದೇಶದ ರಾಷ್ಟ್ರಪತಿ?
ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮು. ನಮ್ಮ ದೇಶದ ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ನಮ್ಮ ರಾಜ್ಯ? ಕರ್ನಾಟಕ. ನಮ್ಮ ರಾಜ್ಯದ ರಾಜಧಾನಿ? ನಮ್ಮ ರಾಜ್ಯದ ರಾಜಧಾನಿ? ಪಾಸ್. ಬೆಂಗಳೂರು. ಯಾವುದು? ಬೆಂಗಳೂರು. ನೆಕ್ಸ್ಟ್, ನಮ್ಮ ರಾಜ್ಯದ ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ನೆಕ್ಸ್ಟ್, ನಮ್ಮ ಜಿಲ್ಲೆ?
ಬಳ್ಳಾರಿ.
ಬಳ್ಳಾರಿ. ಸರಿ, ಒಂದು ರೌಂಡ್ ಮುಗೀತು. ಈಗ ಮತ್ತೆ ಹಿಂಗ್ಲಿಂದ, ಹೌದಾ? ನಮ್ಮ ತಾಲೂಕು?
ಸಿರುಗುಪ್ಪ.
ಸಿರುಗುಪ್ಪ. ನಮ್ಮ ಹೋಬಳಿ?
ಅಚ್ಚೊಳ್ಳಿ.
ಅಚ್ಚೊಳ್ಳಿ. ನಮ್ಮ ಗ್ರಾಮ ಪಂಚಾಯತಿ? ಬೀರಹಳ್ಳಿ. ನಮ್ಮ ಅಂಚೆ ಕಚೇರಿ? ಕೊತ್ತಲ ಚಿಂತ. ನಮ್ಮ ಗ್ರಾಮ?
ಬೈರಗಾಮದಿನ್ನಿ.
ಬೈರಗಾಮದಿನ್ನಿ. ಈಗಿನ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಯಾರು?
DK Shivakumar.
DK Shivakumar. ಯಾರ?
DK Shivakumar.
ಆಹಾರ ಮಂತ್ರಿ? ಆಹಾರ ಮಂತ್ರಿ?
KH Muniyappa.
Yes, right answer. HK Muniyappa ಅಂತ ಹೇಳ್ಬೇಕಾದ್ರೆ. ರೈಟ್. ಶಿಕ್ಷಣ ಮಂತ್ರಿ?
ಶ್ರೀ ಮಧು ಬಂಗಾರಪ್ಪ.
ಶ್ರೀಯುತ ಮಧು ಬಂಗಾರಪ್ಪ. Right answer. Ready, ಎರಡು ರೌಂಡ್ ಆಯ್ತು, ಮೂರನೇ ರೌಂಡ್ ಮತ್ತೆ ಹಿಂಗೆ ಬರೋದು. ಆರೋಗ್ಯ ಮಂತ್ರಿ? ದಿನೇಶ್ ಗುಂಡೂರಾವ್. ನೆಕ್ಸ್ಟ್, ಕಾನೂನು ಮಂತ್ರಿ? ಕಾನೂನು ಮಂತ್ರಿ?
HK Patil.
Right answer, HK Patil. ಯಾವುದು? ಹಣಕಾಸು ಮಂತ್ರಿ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ಇದಾ? ವಾರ್ತಾ ಮಂತ್ರಿ?
ಸಿದ್ದರಾಮಯ್ಯ.
ನೆಕ್ಸ್ಟ್, ಕ್ರೀಡಾ ಮಂತ್ರಿ?
ಸಿದ್ದರಾಮಯ್ಯ.
ಸಾಂಸ್ಕೃತಿಕ ಮಂತ್ರಿ?
ಸಿದ್ದರಾಮಯ್ಯ.
ಇಲ್ಲ. ವಿರೋಧ ಪಕ್ಷದ ನಾಯಕ?
R
ಯಾರು?
R Ashok.
ಅದು ಸ್ವಲ್ಪ ಕನ್ಫ್ಯೂಸ್ ಐತೆ, ಅವನೇ ಆಗ್ಬೋದೇನೋ. ಎರಡನೇ ಸರಿ ಬರ್ತೀನಿ ನಾನು.
ಇಲ್ಲ ಸರ್, ಬರ್ತೀನಿ.
ಬಿಟ್ಬಿಡ, ಕ್ವಶನ್ ಬೇಡ. ನೆಕ್ಸ್ಟ್, ನಮ್ಮ ತಾಲೂಕಿನ BEO ಹೆಸರೇನು? BO, ನಮ್ಮ ತಾಲೂಕಿನ BO. BO. Pass. BEO pass.
Shri Gurappa.
Gurappa sir. ಯಾರ?
Gurappa.
ಯಾವ್ದಮ್ಮ? ನೆಕ್ಸ್ಟ್ ಇವರಿಗೆ, ನಮ್ಮ ತಾಲೂಕಿನ BRC, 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 ನಮ್ಮ ತಾಲೂಕಿನ BRC. Pass.
Thammaiah Patil. Shri Thammaiah Patil.
Pass.
Thammanagowda Patil.
Thammanagowda Patil, right answer. ಯಾವ್ದಪ್ಪ? ತಮ್ಮನಗೌಡ ಪಾಟೀಲ್. ನೆಕ್ಸ್ಟ್ ಯಾರಿಗೆ? ನಿಮಗೆ ನೇರವಾದ ಕ್ವಶನ್. ನಮ್ಮ ಕ್ಲಸ್ಟರ್ನ CRP, CRP, ನಮ್ಮ CRP sir.
Mallikarjuna.
ಹಾಂ, ವೆರಿ ಗುಡ್, ಮಲ್ಲಿಕಾರ್ಜುನ್ ಸರ್. ಯಾರ? ಇಲ್ಲ. ನೆಕ್ಸ್ಟ್ ಕೂತ್ಕೋ ಸರ್. ನೆಕ್ಸ್ಟ್, ನಮ್ಮ ಶಾಲೆ SDMC ಅಧ್ಯಕ್ಷರು? ಯಲ್ಲಪ್ಪ ಅಣ್ಣ. ನೆಕ್ಸ್ಟ್, ನೆಕ್ಸ್ಟ್, ಒತ್ತಕ್ಷರ ಅಂದ್ರೆ ಏನು?
ಒತ್ತಕ್ಷರ ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಉಂಟಾಗುವ ಅಕ್ಷರಗಳೇ ಒತ್ತಕ್ಷರಗಳು.
ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಉಂಟಾಗುವ ಅಕ್ಷರಗಳೇನವ? ಒತ್ತಕ್ಷರ. ಗುಡ್. ನೆಕ್ಸ್ಟ್ ನಿಮಗೆ, ಒತ್ತಕ್ಷರದಲ್ಲಿರುವ ಎರಡು ವಿಧಗಳ್ಯಾವ್ಯಾವು?
ಸಜಾತಿ ಒತ್ತಕ್ಷರ ಒಂದು, ವಿಜಾತಿ ಒತ್ತಕ್ಷರ.
ಸಜಾತಿ ಒತ್ತಕ್ಷರ ಮತ್ತು ವಿಜಾತಿ ಒತ್ತಕ್ಷರ.
ವಿಜಾತಿ ಒತ್ತಕ್ಷರ.
ಸರಿ, ಸಜಾತಿ ಒತ್ತಕ್ಷರ ಅಂದ್ರೆ ಏನು? ಸಜಾತಿ ಒತ್ತಕ್ಷರ ಅಂದ್ರೆ ಏನು? ಒಂದು, ಎರಡು, ಮೂರು, ನಾಲ್ಕು, ಐದು, ಪಾಸ್.
ಒತ್ತಿ ಅಂತ ಹೇಳು.
ಸಜಾತಿ ಒತ್ತಕ್ಷರ ಅಂದ್ರೆ ಏನು?
ತನ್ನದಲ್ಲದ ಒತ್ತಕ್ಷರ ಬಂದರೆ ಅದನ್ನು ಸಜಾತಿ.
ಪಾಸ್.
ತನ್ನ ಆದ ಒತ್ತಕ್ಷರವನ್ನು ಓದುತ್ತಿದ್ದರೆ ಅದನ್ನು ಸಜಾತಿ ಒತ್ತಕ್ಷರ ಎನ್ನುವರು.
ತನ್ನದೇ ಆದಂಥ ಒತ್ತಕ್ಷರವನ್ನು ಓದ್ತಿದ್ರೆ ಅದನ್ನ ಏನಂತ ಕರೀತಾರೆ? ಸಜಾತಿ ಒತ್ತಕ್ಷರ ಅಂತ ಕರೀತಾರೆ. Right answer. Next, ಕಂಠಿ ಅಕ್ಷರಗಳಂದ್ರೆ ಏನು?
ಕಂಠದಲ್ಲಿ ಹುಟ್ಟುವ ಅಕ್ಷರಗಳೇ ಕಂಠಿ ಅಕ್ಷರಗಳು.
Right answer. ಕಂಠದಲ್ಲಿ ಹುಟ್ಟುವಂಥ ಅಕ್ಷರಗಳೇ ಕಂಠಾಕ್ಷರ. ನೆಕ್ಸ್ಟ್ ಯಾರಿಗೆ? ನಿಮಗೆ. ತಾಲ್ವಾಕ್ಷರ ಅಂದ್ರೆ ಏನು? ತಾಲ್ವಾಕ್ಷರ. ಪಾಸ್.
ದವಡೆಯ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳೇ ತಾಲ್ವಾಕ್ಷರಗಳು.
ರೈಟ್. ದವಡೆ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳ ತಾಲ್ವಾಕ್ಷರ. ನೆಕ್ಸ್ಟ್, ಮೂರ್ಧಾನ್ಯ ಅಕ್ಷರಗಳಂದ್ರೆ ಏನು?
ಮೂರ್ಧನ್ಯ. ನಾಲಿಗೆ ಮೇಲ್ಭಾಗದಲ್ಲಿ ಹುಟ್ಟುವ ಅಕ್ಷರಗಳೇ ಮೂರ್ಧನ್ಯ ಅಕ್ಷರಗಳು.
ವೆರಿ ಗುಡ್. ಒಳ್ಳೆ ರೌಂಡ್ನ ಕಂಪ್ಲೀಟ್ ಮಾಡಿದ್ರಿ.